ಸ್ನೇಹಿತರೆ, ಯಾರಾದರೂ ಸಿಗರೇಟ್ ಸೇದ್ತಾ ಇದ್ರೆ ಅದನ್ನು ನಾವು ಖಂಡಿಸ್ತೀವಿ. ಏನಕ್ಕೆ ಅಂದರೆ ಅದು ಅಡಿಕ್ಟಿವ್. ಆದರೆ ಯಾರಾದರೂ ಒಬ್ಬರು ಚಾಕ್ಲೇಟ್ ತಿಂತಾ ಇದ್ರೆ ನಾವೇನೋ ಅನ್ಕೊಳೋದಿಲ್ಲ, ಯಾಕೆಂದರೆ ನಮಗೆ ಅದು ಫರಕ್ ಬೀಳೋದಿಲ್ಲ. ಆದರೆ ನನ್ನ ಪ್ರಕಾರ ಚಾಕ್ಲೇಟು ಸಿಗರೇಟ್ಗಿಂತ ಜಾಸ್ತಿ ಅಡಿಕ್ಟಿವ್. ಈ ಒಂದು ಸಬ್ಸ್ಟೆನ್ಸ್ ಏನಿದೆ ಇದು ಪ್ರತಿಯೊಂದು ಕಿರಾಣಿ ಅಂಗಡಿಯಲ್ಲೂ ಸಿಗುತ್ತೆ. ಹಾಗೂ ನೀವು ನಿಮ್ಮ ಮಕ್ಕಳಿಗೆ ಖುಷಿ ಖುಷಿಯಿಂದ ಕೊಡ್ತಾ ಇದ್ದೀರಾ ಈ ಒಂದು ಸಬ್ಸ್ಟೆನ್ಸ್ನ, ಹಾಗೂ ನಿಮ್ಮ ಮಕ್ಕಳು ಆಲ್ರೆಡಿ ಅದಕ್ಕೆ ಅಡಿಕ್ಟಿವ್ ಆಗಿದ್ದಾರೆ. ಈ ಒಂದು ವೈಟ್ ಪೌಡರ್ ಏನಿದೆ ಇದು ರಿಸರ್ಚ್ನ ಪ್ರಕಾರ ಒಂದು ಕೊಕೈನ್ಗಿಂತ ಜಾಸ್ತಿ ಅಡಿಕ್ಟಿವ್ ಅಂತ ಕಂಡು ಬಂದಿದೆ. ಆದರೆ ಈ ಒಂದು ಹಾರ್ಮ್ಲೆಸ್ ಸಬ್ಸ್ಟೆನ್ಸ್ ನಮ್ಮ ಬಾಡಿಗೆ ಏನೇನು ಕೆಟ್ಟ ಪರಿಣಾಮಗಳನ್ನು ಮಾಡುತ್ತೆ ಅನ್ನೋದನ್ನು ತಿಳಿಯೋದಕ್ಕೆ ಒಂದು ಚಿಕ್ಕ ಎಕ್ಸ್ಪೆರಿಮೆಂಟನ್ನು ಮಾಡ್ತಾರೆ. ಆ ಒಂದು ಎಕ್ಸ್ಪೆರಿಮೆಂಟಲ್ಲಿ ಒಂದು ಕಿಚನ್ ವೇಯಿಂಗ್ ಸ್ಕೇಲನ್ನು ತರ್ತಾರೆ. ಆ ಒಂದು ವೇಯಿಂಗ್ ಸ್ಕೇಲನ್ನು ತಂದು ಹಾಗೂ ಅವರು ಒಂದು ವಾರಕ್ಕೆ ಅವರು ಏನೇನು ಡೈಲಿ ಜಂಕ್ ಫುಡ್ಡನ್ನು ತಿಂತಾರೆ ಆ ಒಂದು ಎಲ್ಲ ಜಂಕ್ ಫುಡ್ಗಳನ್ನು ತರ್ತಾರೆ. ಹಾಗೂ ಆ ವಾರಕ್ಕೆ ಆಗುವಷ್ಟು ಎಷ್ಟು ಶುಗರ್ನ ಕನ್ಸ್ಯೂಮ್ ಮಾಡ್ತಾರೆ ಅದನ್ನು ಪ್ರತಿಯೊಂದನ್ನು ಡೇಟಾನ ಕಲೆಕ್ಟ್ ಮಾಡ್ತಾರೆ. ರಿಸಲ್ಟ್ ಮಾತ್ರ ತುಂಬ ಶಾಕಿಂಗ್ ಆಗಿದೆ ಸ್ನೇಹಿತರೆ. ಏನೊಂದು ಈ ಶುಗರ್ನ ನಾವು ಲೈಫ್ ಟೈಮ್ ಕಟ್ ಮಾಡಬೇಕು ಅನ್ನೋ ಒಂದು ಪ್ರಶ್ನೆಗೆ ನಿಮಗೆ ಉತ್ತರವನ್ನು ಈ ಒಂದು ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಒಂದು ಒಳ್ಳೆ ಮೌಲ್ಯವನ್ನು ಕೊಡುತ್ತೆ ಅನ್ನೋದಾದರೆ ಈ ಒಂದು ಇನ್ಫಾರ್ಮೇಷನ್ನ ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಶೇರ್ ಮಾಡುವುದು ನಿಮಗೆ ಫ್ರೀ, ಆದರೆ ನಿಮ್ಮಿಂದ ಅನೇಕ ಜನರಿಗೆ ಅವರ ಆರೋಗ್ಯದ ಬಗ್ಗೆ ತುಂಬ ಉಪಯೋಗವಾಗುತ್ತದೆ. ಪಾರ್ಟ್ 1, ಶುಗರಿಂದ ಆಗುವ ಡಿಫ್ರೆನ್ಸ್ಗಳು. ಡಾಕ್ಟರ್ ನಿಕೋಲ್ ಅವೇನಾ ಇವರು ಪ್ರಿನ್ಸ್ಟನ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್. ಇವರು ಇಲಿಗಳ ಮೇಲೆ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡ್ತಾರೆ. ಆ ಎಕ್ಸ್ಪೆರಿಮೆಂಟಲ್ಲಿ ಅವರು ಇಲಿಗಳಿಗೆ ನಾರ್ಮಲ್ ವಾಟರ್ ಬದಲು ಒಂದು ಶುಗರ್ ಆಧಾರಿತ ವಾಟರ್ನ ಕೊಡ್ತಾರೆ ಹಾಗೂ ಅವುಗಳ ಬ್ರೈನ್ ಪ್ಯಾಟರ್ನ ಅಬ್ಸರ್ವ್ ಮಾಡಲು ಶುರು ಮಾಡ್ತಾರೆ. Results were really shocking. ಅವುಗಳಲ್ಲಿ ಸ್ಟ್ರೆಸ್ ಲೆವೆಲ್ ಇನ್ಕ್ರೀಸ್ ಆಗಿರುತ್ತೆ ಹಾಗೂ ದಿನದಲ್ಲಿ ಏನು ನಾರ್ಮಲ್ ವಾಟರ್ಗಿಂತ 3ರಿಂದ 4 ಪಟ್ಟು ನೀರನ್ನು ಕುಡಿಯಲು ಶುರು ಮಾಡುತ್ತವೆ ಹಾಗೂ ತಿನ್ನಲು ಶುರು ಮಾಡುತ್ತವೆ. ಆಗ ಸ್ವಲ್ಪ ದಿನದ ನಂತರ ಅವರು ಆ ಒಂದು ಸಿಹಿ ನೀರನ್ನು ತೆಗೆದುಕೊಂಡು ನಾರ್ಮಲ್ ವಾಟರನ್ನು ಕೊಡಲು ಶುರು ಮಾಡ್ತಾರೆ. ಆಗ ಬಂದಂಥ ರಿಸಲ್ಟ್ ಅಂತೂ ಇನ್ನೂ ಶಾಕಿಂಗ್ ಆಗಿದೆ. ಇಲಿಗಳು ನೀರನ್ನು ಕುಡಿಯುವುದಿರಲಿ, ಅವುಗಳನ್ನು ಮೂಸ್ ಕೂಡ ಮಾಡುವುದಿಲ್ಲ. ಹಾಗಾಗಿ ಅವುಗಳಲ್ಲಿ ವಿತ್ಡ್ರಾ ಸಿಂಪ್ಟಮ್ಸ್ ಕಂಡು ಬರ್ತವೆ, ಅವುಗಳ ಕ್ರೇವಿಂಗ್ಸ್ ಕೂಡ ಹೆಚ್ಚಾಗುತ್ತೆ. ಅದರ ಜೊತೆಗೆ ಆಂಗ್ಸೈಟಿ ಮತ್ತು ಸ್ಟ್ರೆಸ್ ಲೆವೆಲ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇದನ್ನು ಕಂಡ ನಿಕೋಲ್ ಅವರು ಸ್ವಲ್ಪ ದಿನದ ನಂತರ ಮತ್ತೆ ಶುಗರ್ ವಾಟರ್ನ ಕೊಡಲು ಶುರು ಮಾಡ್ತಾರೆ. ಆಗ ಬಂದಂಥ ರಿಸಲ್ಟಲ್ಲಿ ಇಲಿಗಳು ಮುಂಚೆ ಏನು ಶುಗರ್ ವಾಟರ್ನ ಕುಡಿತಾ ಇದ್ವಲ್ಲ 4ರಿಂದ 5 ಪಟ್ಟು ಜಾಸ್ತಿ, ಅದಕ್ಕಿಂತ ಜಾಸ್ತಿ ಒಂದು 10ರಿಂದ 10 ಪಟ್ಟು ಜಾಸ್ತಿ ಕುಡಿಯಲು ಶುರು ಮಾಡ್ತವೆ. ಇದೇ ಒಂದು ಸೇಮ್ ಬಿಹೇವಿಯರ್ ಯಾರ್ಯಾರು ಡ್ರಗ್ಸ್ನ ಕನ್ಸ್ಯೂಮ್ ಮಾಡ್ತಾರಲ್ಲ ಅವರ ಬ್ರೈನಲ್ಲೂ ಕೂಡ ಇದೇ ಆಗುತ್ತೆ. ನಾವು ಯಾವಾಗ ಹೈ ಶುಗರ್ ಇರುವಂತಹ ಚಾಕ್ಲೇಟ್ ಅಂತಹ ಪದಾರ್ಥಗಳನ್ನು ಸೇವಿಸುತ್ತೀವಿ, ಆವಾಗ ನಮ್ಮ ನಾಲಿಗೆಯಲ್ಲಿ ರೆಸಿಪ್ಟರ್ಸ್ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆಗಿ ಸೀದಾ ಸಿಗ್ನಲ್ನ ಬ್ರೈನಿಗೆ ಕಳಿಸುತ್ತೆ. ನಮ್ಮ ಬ್ರೈನ್ ಆವಾಗ ಒಂದು ಖುಷಿಯಾದ ಅನುಭವವನ್ನು ಪಡೆಯುತ್ತೆ. ಏಕೆಂದರೆ ಸೆರೆಬ್ರಲ್ ಕಾರ್ಟೆಕ್ಸ್ ಅಂತ ಏನಿದೆ ನಮ್ಮ ಬ್ರೈನಲ್ಲಿ, ಆ ಒಂದು ಏರಿಯಾನ ಆಕ್ಟಿವೇಟ್ ಮಾಡುತ್ತೆ. ಆ ಒಂದು ಏರಿಯಾ ಯಾವಾಗ ಆಕ್ಟಿವೇಟ್ ಆಗುತ್ತೆ ಅಂದರೆ, ಯಾವಾಗ ಡ್ರಗ್ಸ್ ತೊಗೊಂತಾರಲ್ಲ ಆ ಒಂದು ಏರಿಯಾನ ಆಕ್ಟಿವೇಟ್ ಆಗುತ್ತೆ. ಅದೇ ಸೇಮ್ ಏರಿಯಾ ನಾವು ಶುಗರ್ನ ತಿಂದಾಗ ಆಕ್ಟಿವೇಟ್ ಆಗುತ್ತೆ. ಆ ಒಂದು ಆಕ್ಟಿವೇಟ್ ಆದ ಏರಿಯಾದಿಂದ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ, ಅದೇ ಡೊಪಮೈನ್. ಆ ಒಂದು ಡೊಪಮೈನ್ ನಾವು ಹ್ಯಾಪಿ ಹಾರ್ಮೋನ್ ಅಂತ ಕರಿತೀವಿ. ನಮ್ಮ ಒಂದು ಸಂತೋಷಕ್ಕೆ, ನಮ್ಮ ಒಂದು ಒಳ್ಳೆ ಒಳ್ಳೆ ಅನುಭವಕ್ಕೆ ಅದೇ ಒಂದು ಹಾರ್ಮೋನ್ ಕಾರಣ. ಆದರೆ ಈ ಶುಗರ್ ತಿಂದಾಗ ಅದ್ರ ಜೊತೆಗೆ ಇನ್ನೊಂದು ಹಾರ್ಮೋನ್ ರಿಲೀಸ್ ಆಗುತ್ತೆ, ಅದನ್ನು ನಾವು ಕಾರ್ಟಿಸೋಲ್ ಅಂತ ಕರಿತೀವಿ. ಆ ಒಂದು ಕಾರ್ಟಿಸೋಲ್ನ ಸ್ಟ್ರೆಸ್ ಹಾರ್ಮೋನ್ ಅಂತ ಕರಿತೀವಿ. ಆ ಒಂದು ಸ್ಟ್ರೆಸ್ ಹಾರ್ಮೋನ್ ಏನಿದೆ ಅದು ನಮ್ಮ ದೇಹಕ್ಕೆ ಭಾಳ ಅಂದರೆ ಭಾಳ ಕೆಟ್ಟದು. ಈಗ ಶುಗರ್ ತಿಂದಾಗ ಡೊಪಮೈನ್ ರಿಲೀಸ್ ಆಗುತ್ತೆ ಮತ್ತು ಕಾರ್ಟಿಸೋಲ್ ರಿಲೀಸ್ ಆಗುತ್ತೆ. ಎರಡೂ ರಿಲೀಸ್ ಆಗೋದ್ರಿಂದ ಇದೊಂದು ಡೇಂಜರಸ್ ಕಾಂಬಿನೇಷನ್. ಡ್ರಗ್ಸಿಗೂ ಮತ್ತು ಶುಗರಿಗೂ ಏನು ಸಿಮಿಲಾರಿಟೀಸ್ ಇದೆ ಅಂದರೆ, ಎರಡೂ ಸಹ ಯಾವಾಗ ನಾವು ತಗೊತೀವಿ, ಯಾವಾಗ ನಾವು ತಿಂತೀವಿ, ಯಾವಾಗ ಸ್ಟಾಪ್ ಮಾಡ್ತೀವಿ ಅಂತ ನಮ್ಮ ಬ್ರೈನಿಗೆ ಗೊತ್ತೇ ಆಗುವುದಿಲ್ಲ. ಹಾಗಾಗಿ ನಾವು ಒಂದು ಲಿಮಿಟ್ಗಿಂತ ಜಾಸ್ತಿ ಓವರ್ ಈಟ್ ಮಾಡಲು ಶುರು ಮಾಡ್ತೀವಿ, ಒಂಥರ ಬಕಾಸುರನ್ ಥರ ತಿನ್ನಲು ಸ್ಟಾರ್ಟ್ ಮಾಡ್ತೀವಿ. ಅದರಿಂದ ನಮಗೆ 108 ಕಾಯಿಲೆಗಳು, ಒಬೆಸಿಟಿ ಆಗಿರ್ಬೋದು, ಈ ಮುಂತಾದ ಕಾಯಿಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ನಮ್ಮ ಬ್ರೈನ್ ಇದೆಯಲ್ಲ, ಇದೊಂದು ಇನ್ಸ್ಟಾಗ್ರಾಮ್ ಆಲ್ಗರಿದಮ್ ಥರ, ಇದು ಪ್ರತಿದಿನ ಚೇಂಜ್ ಆಗ್ತಾ ಇರುತ್ತೆ. ಪ್ರತಿದಿನ ಹೊಸ ಹೊಸ ಕನೆಕ್ಷನ್ಗಳನ್ನು ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಇವತ್ತು ಹೇಗೆ ಅಂದರೆ, ಇವತ್ತೊಬ್ಬರಾದರೆ ನಾಳೆ ಇನ್ನೊಬ್ಬರು, ಆ ರೀತಿ. ಈ ಒಂದು ಕಂಡೀಷನ್ನೇ ನಾವು, ಈ ಒಂದು ಬ್ರೈನ್ನ ಒಂದು ಪ್ಯಾಟ್ರನ್ ನಾವು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಶುಗರ್ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಬ್ರೈನು ರೀವೈರ್ ಆಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಪ್ರತಿದಿನ ಹೊಸ ಹೊಸ ಕನೆಕ್ಷನ್ಗಳನ್ನು, ಹೊಸ ಹೊಸ ನ್ಯೂರಾನ್ಸ್ಗಳನ್ನು ಪ್ರೊಡ್ಯೂಸ್ ಮಾಡಲು ಶುರು ಮಾಡುತ್ತೆ. ಇದರಿಂದ ನಮಗೆ ಏನು ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಖುಷಿಯಾಗಿರಬೇಕು ಅಂದರೆ ನಾವು ಸ್ವೀಟ್ ತಿನ್ನಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಮೈಂಡಲ್ಲಿ ಬರುತ್ತೆ ಹಾಗೂ ನಾವು ಅದಕ್ಕೆ ಅಡಿಕ್ಟಿವ್ ಆಗಿಬಿಡ್ತೀವಿ. ಇದನ್ನು ನಾವು ಬಿಗ್ಗರ್ ಸ್ಕೇಲಲ್ಲಿ ನೋಡೋದಾದರೆ, ಇದೊಂದು ಯಾವುದೋ ಒಬ್ಬ ಪರ್ಸನ್, ಒಬ್ಬ ವ್ಯಕ್ತಿಯಿಂದ ಮಾತ್ರ ಅಲ್ಲ, ಇದು ಒಂದು ನಮ್ಮ ಕಲ್ಚರ್ ಏನಿದೆ, ನಮ್ಮ ಟ್ರೆಡಿಷನ್ ಏನಿದೆ, ಅದರಲ್ಲಿ ಒಂದು ಮುಖ್ಯವಾದ ಒಂದು ಅಂಶವಾಗ್ಬಿಟ್ಟಿದೆ. ಪಾರ್ಟೀಸಲ್ಲಾಗಿರ್ಬೋದು ಅಥವಾ ಡಿನ್ನರ್ಸಲ್ಲಾಗಿರ್ಬೋದು, ಎಟ್ the ಎಂಡಲ್ಲಿ ನಮಗೆ ಸ್ವೀಟ್ ತಿನ್ನಲೇಬೇಕು. ಅದೊಂದು ಇಂಟಗ್ರಲ್ ಪಾರ್ಟ್ ಥರ ನಾವು ನೋಡ್ತಾ ಇದ್ದೀವಿ. ಏನಾದರೂ ಒಂದು ಸ್ವೀಟ್ ತಿನ್ನಲಿಲ್ಲ ಅಂದರೆ ನಾವು ಏನೋ ಒಂದು ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಫೀಲಿಂಗ್ ಬರೋದಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ. ಕ್ರೇವಿಂಗ್ಸ್ಗಳು ಜಾಸ್ತಿ ಬರಲು ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಮಾಡ್ತಿದ್ದೀನಿ ಅಂದರೆ ನಾನೇನು ಸಂತ ಥರ ಅಲ್ಲ, ನಾನು ಅದೇ ರೀತಿ ಇದ್ದೆ. ಈ ಒಂದು ಏನಿದೆ ಸ್ವೀಟ್ ತಿನ್ನೋದು ಒಂದು ನಾರ್ಮಲ್ ನ್ಯೂ ಅಂತ ಹೇಳ್ಬೋದು, ಆ ರೀತಿ ಆಗಿದೆ. ಈಗ ಒಂದು ಪ್ರತಿಯೊಂದು ಪಾರ್ಟಿಯಲ್ಲಾಗಿರ್ಬೋದು, ಪ್ರತಿಯೊಂದು ಸೆಲೆಬ್ರೇಷನ್ಸ್ ಆಗಿರ್ಬೋದು, ಒಂದು ಸ್ವೀಟ್ ತಿನ್ನೋದು ಒಂದು ಅಂತ ನ್ಯೂ ಟ್ರೆಂಡ್ ಸೆಟ್ಟರ್ ಥರ ಆಗ್ಬಿಟ್ಟಿದೆ. ಈ ಒಂದು ಶುಗರ್ನ ಕತೆ ನಿಮಗೆ ಏನು ಹೇಳ್ತಾ ಇದ್ದೀನಲ್ಲ, ಇದು ಬರೀ ಬ್ರೈನಿಗೆ ಮಾತ್ರ ಸೀಮಿತವಾಗಿಲ್ಲ. ಶುಗರ್ ತಿಂದಮೇಲೆ ಅದು ಹೊಟ್ಟೆಗೆ ಹೋಗಲೇಬೇಕಲ್ವಾ? ಹೊಟ್ಟೆಗೆ ಹೋದ್ಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ಹೊಟ್ಟೆಗೆ ಹೋದ್ಮೇಲೆ ಶುಗರ್ ಒಂದು ಸಿಂಪಲ್ ಕಾರ್ಬೋಹೈಡ್ರೇಟ್. ಶುಗರ್ ಒಂದು ಸಿಂಪಲ್ ಕಾರ್ಬೋಹೈಡ್ರೇಟ್ ಆಗಿರೋದ್ರಿಂದ ನಮ್ಮ ಹೊಟ್ಟೆಗೆ ಅದನ್ನು ಡೈಜೆಸ್ಟ್ ಮಾಡೋದು, ಅದನ್ನು ಬ್ರೇಕ್ ಡೌನ್ ಮಾಡೋದು ತುಂಬ ಸುಲಭ. ಗ್ಲೂಕೋಸ್ನ ಸ್ಟೋರ್ ಮಾಡೋದಕ್ಕೆ ನಮ್ಮ ಬಾಡಿ ಒಂದು ಹಾರ್ಮೋನ್ನ ಪ್ರೊಡ್ಯೂಸ್ ಮಾಡುತ್ತೆ, ಅದೇ ಇನ್ಸುಲಿನ್. ಇನ್ಸುಲಿನ ನಾವು ಸ್ಟೋರೇಜ್ ಹಾರ್ಮೋನ್ ಅಂತ ಕರಿತೀವಿ. ಏನು ನಾವು ಎಕ್ಸ್ಟ್ರಾ ಶುಗರ್ ತಿನ್ನೋದ್ರಿಂದ ನಮ್ಮ ಬಾಡಿ ಏನು ಮಾಡುತ್ತೆ ಅಂದರೆ, ಅಷ್ಟೊಂದು ಶುಗರ್ ತೊಗೊಂಡು ಏನು ಮಾಡುತ್ತೆ ನಮ್ಮ ಬಾಡಿ, ಅದನ್ನು ಒಂದು ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡುತ್ತೆ. ಸೊ ಎಕ್ಸ್ಟ್ರಾ ಶುಗರ್ ತಿನ್ನೋದ್ರಿಂದ ಎಕ್ಸ್ಟ್ರಾ ಇನ್ಸುಲಿನ್ ಪ್ರೊಡ್ಯೂಸ್ ಆಗಬೇಕು. ಎಕ್ಸ್ಟ್ರಾ ಇನ್ಸುಲಿನ್ ಪ್ರೊಡ್ಯೂಸ್ ಆಗೋದ್ರಿಂದ ನಮ್ಮ ಬಾಡಿಯಲ್ಲಿ ಒಂದು ರೋಗದ ಲಕ್ಷಣಗಳು ಕಂಡು ಬರ್ತವೆ. ಏಕೆ ಅಂದರೆ ಎಕ್ಸ್ಟ್ರಾ ಗ್ಲೂಕೋಸ್ನ ಸ್ಟೋರ್ ಮಾಡೋ ಪ್ರೊಸೆಸಲ್ಲಿ ಇರುತ್ತೆ. ಅದನ್ನೇ ನಾವು ಏನು ಆ ಒಂದು ರೋಗನ ಏನಂತ ಕರಿತೀವಿ ಅಂದರೆ ಅದೇ diabetes. ಭಾರತದಲ್ಲಿ 10 ಕೋಟಿಗಿಂತ ಜಾಸ್ತಿ ಜನ diabetic ಪೇಷಂಟ್ಸ್ ಇದ್ದಾರೆ ಹಾಗೂ 13 ಕೋಟಿಗಿಂತ ಜಾಸ್ತಿ ಜನ ಪ್ರೀ diabetic ಸ್ಟೇಜಲ್ಲಿದ್ದಾರೆ.
ನಮ್ಮ ಸೊಸೈಟಿಲಿ ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಆ ಒಂದು 10 ಕೋಟಿ 13 ಕೋಟಿ ಜನರಲ್ಲಿ ಒಬ್ಬರು ಆಗಿರಬಾರ್ದು ಅಂದರೆ ನಾನು ಒಂದು ಏನು ಮುಂದೆ ಒಂದು ಸೊಲ್ಯೂಷನ್ ಕೊಡ್ತೀನಿ, ಅದನ್ನು ತಪ್ಪದೆ ನೋಡಿ. Part 2, the experiment. ನೀವೆಲ್ಲರೂ ಸೂಪರ್ ಮಾರ್ಕೆಟ್ಗೆ ಹೋಗೇ ಇರ್ತೀರಾ, ಇಲ್ಲ ಕಿರಾಣಿ ಅಂಗಡಿಗಳಿಗೆ ಹೋಗೇ ಇರ್ತೀರಾ, ಅಲ್ಲಿ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡೇ ತೊಗೊಂಡಿರ್ತೀರಾ. ಅದ್ರ ಹಿಂದ್ಗಡೆ ಲೇಬಲ್ ಇರುತ್ತೆ ಎಲ್ಲ ಪ್ರಾಡಕ್ಟ್ಸ್ ಮೇಲೂ, ನೀವೆಲ್ಲರೂ ಅಬ್ಸರ್ವ್ ಮಾಡೇ ಇರ್ತೀರಾ. ಅದರಲ್ಲಿ ಕೆಲವರು ಆ ಒಂದು ಲೇಬಲ್ನ ಕ್ಲೀನಾಗಿ ಓದಿರ್ತಾರೆ, ಆದರೆ ಅದರಲ್ಲಿ ಎಷ್ಟು ಕಂಟೆಂಟ್ ಇದೆ ಅಂತ ಒಂದು ವಿಜುವಲೈಸ್ ಮಾಡ್ಕೊಂಡು, ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡು ನೀವು ನೋಡಿರಲ್ಲ. ಬನ್ನಿ, ಅದನ್ನು ನಿಮಗೆ ತೋರಿಸ್ತೀನಿ. ಈ ಒಂದು ಸ್ಪೂನಲ್ಲಿ ಅರೌಂಡ್ 8 ಗ್ರಾಮ್ಸ್ ಆಫ್ ಶುಗರ್ ಇದೆ. ಹಾಗೆ ನೀವೇನು ಖುಷಿ ಖುಷಿಯಿಂದ ನಿಮ್ಮ ಮಕ್ಕಳಿಗೆ ಚಾಕ್ಲೇಟು ಬಿಸ್ಕೆಟ್ ಎಲ್ಲ ಕೊಡ್ತಿರಲ್ಲ, ಈ ಒಂದು ಪ್ಯಾಕ್ ಬಿಸ್ಕೆಟಲ್ಲಿ ಅರೌಂಡ್ 43 ಗ್ರಾಮ್ಸ್. ಅದೇನು ಅಂದರೆ 43 ಗ್ರಾಮ್ಸ್ ನೀವು ದಿನಪೂರ್ತಿ ತೊಗೊಂಡ್ರೆ ಏನು ಖಾಲಿ ಆಗಬೇಕಲ್ಲ, ಅದು ಒಂದು ಬಿಸ್ಕೆಟ್ ಪ್ಯಾಕಿಂದನೇ ಬಂದ್ಬಿಡುತ್ತೆ. ಒಂದು ಚಾಕ್ಲೇಟ್ನ ನೀವೇನು ತಿಂತಿರಲ್ಲ, ಒಂದು ಡೈರಿ ಮಿಲ್ಕ್ ಆಗಿರ್ಬೋದು, ಒಂದು 10 ರೂಪಾಯಿದು, ಒಂದು 20 ರೂಪಾಯಿ ತಿಂತಿರಲ್ಲ, ಅದನ್ನು ಕನ್ಸಿಡರ್ ಮಾಡಿದ್ರೆ ಅದರಲ್ಲಿ ಅರೌಂಡ್ 83 ಗ್ರಾಮ್ಸ್ ಅಂದರೆ 1.5 ಕಪ್ ಆಗುವಷ್ಟು ಶುಗರ್ ಇದೆ. ಹಾಗೂ ಸೀರಿಯಲ್ಸ್ ಅಂತ ಏನು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತ ತಗೊಂತೀವಲ್ಲ, ಅದರಲ್ಲಿ ಕನ್ಸಿಡರ್ ಮಾಡಿದ್ರೆ ಒಂದು ದೊಡ್ಡ ಪ್ಯಾಕಲ್ಲಿ ಅರೌಂಡ್ 60 ಗ್ರಾಮ್ಸ್ ಆಫ್ ಶುಗರ್ ಇದೆ. ಹಾಗೆ ಏನು ಕೂಲ್ ಡ್ರಿಂಕ್ಸ್ ಕುಡಿತೀರಲ್ಲ, ಊಟ ಆದಮೇಲೆ ಒಂದು ಸ್ನ್ಯಾಕ್ಸ್ ಥರ ಒಂದು ಡ್ರಿಂಕ್ಸ್ ಥರ ತೊಗೊಂತಿರಲ್ಲ, ಒಂದು ಕಂಪ್ಲೀಟ್ ಒಂದು ಕೂಲ್ ಡ್ರಿಂಕ್ಸ್ ಬಾಟ್ಲಲ್ಲಿ ಅರೌಂಡ್ ಕನ್ಸಿಡರ್ ಮಾಡಿದರೆ 80 ಗ್ರಾಮ್ಸ್ ಆಫ್ ಶುಗರ್ ಇದೆ. ಅದು ನೀವು 2 ದಿನ ಅಲ್ಲ 3 ದಿನ ತೊಗೊಬೇಕಷ್ಟು ಶುಗರು. ಮತ್ತು ನೀವೇನಾದರೂ ಮನೆಯಲ್ಲಿ ಸಿರಪ್ ಅಂತ ಏನು ಚಾಕ್ಲೇಟ್ ಸಿರಪ್ ಅಂತ ಎಲ್ಲ ಇಡ್ತೀರಲ್ಲ, ಅದನ್ನೇನಾದರೂ ದೂದ್ ಅಂದರೆ ಆ ಮಿಲ್ಕ್ ಜೊತೆ ಏನಾದರೂ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ರೆ ಅದರಲ್ಲಿ ಅರೌಂಡ್ ಒಂದು 7ರಿಂದ 8 ಕಪ್ ಆಗುವಷ್ಟು ಶುಗರ್ ಇದೆ. ಹಾಗೆ ಕೆಚಪ್ ಏನು ಅದರಲ್ಲೇನು ಶುಗರ್ ಇಲ್ಲ ಅಂತ ಅನ್ಕೋಬೇಡಿ. ಒಂದು ಸಣ್ಣ ಬಾಟಲ್ ಕೆಚಪ್ಪಲ್ಲಿ ಅರೌಂಡ್ 52 ಗ್ರಾಮ್ಸ್ ಆಫ್ ಶುಗರ್ ಇದೆ. ಹಾಗೆ ಈಗ ಇತ್ತಿತ್ತಲಾಗೆ ಟ್ರೆಂಡಲ್ಲಿರೋದು ಅಂದರೆ ಪ್ರೋಟೀನ್ದ ಒಂದು ಸೋರ್ಸ್ ಅಂದರೆ ಪ್ರೋಟೀನ್ ಬಾರ್. ಆ ಒಂದು ಪ್ರೋಟೀನ್ ಬಾರ್ ಏನು ನಾವು ಹೆಲ್ತಿಯಾಗಿರಲಿ ಅಂತ ತೊಗೊತೀವಲ್ಲ, ಅದರಲ್ಲಿ ಅರೌಂಡ್ 10 ಗ್ರಾಮ್ಸ್ ಆಫ್ ಶುಗರ್ ಇದೆ. ಹಾಗೆ ಸ್ಯಾಲೆಡ್ ಡ್ರೆಸ್ಸಿಂಗ್, ಏನು ಸ್ಯಾಲೆಡ್ನ ನಾವು ಹೆಲ್ತಿಯಾಗಿರ್ಬೇಕು ಅಂತ ತಿಂತೀವಲ್ಲ, ಅದರಲ್ಲಿ ಅಷ್ಟು ಸ್ಯಾಲೆಡ್ನ ಒಂದು ಬೌಲಷ್ಟು ಸ್ಯಾಲೆಡಿಗೆ ನಾವೇನು ಡ್ರೆಸ್ಸಿಂಗ್ ತೊಗೊತೀವಲ್ಲ, ಅದನ್ನು ಕನ್ಸಿಡರ್ ಮಾಡಿದ್ರೆ ಅರೌಂಡ್ 1.105 ಗ್ರಾಮ್ಸ್ ಆಫ್ ಶುಗರ್ ಇದೆ, 2.5 ಕಪ್ಪಷ್ಟು.